ಎಲ್ರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ rathasapthami ಆಚರಣೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ. ದಿನಾಂಕ ಏನು, ಶುಭ ಸಮಯ ಏನಿದೆ, ಹಾಗೆ ಸರಳ ಪೂಜಾ ವಿಧಾನ ಏನು ಮತ್ತು ಸೂರ್ಯದೇವರಿಗೆ ಇರುವಂತಹ 12 ನಾಮಗಳು ಯಾವುದು, ಈ ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ರಥಸಪ್ತಮಿಯು ಋತುವಿನ ಬದಲಾವಣೆ ಹಾಗೆ ವಸಂತ ಋತುವಿನ ಆರಂಭದ ಸಂಕೇತ ಅಂತಲೇ ಹೇಳ್ಬೋದು. ಇದರ ಜೊತೆಗೆ ರಥಸಪ್ತಮಿಯನ್ನು ಸೂರ್ಯದೇವನ ಜನ್ಮದಿನ ಅಂದರೆ ಸೂರ್ಯ ಜಯಂತಿ ಅಂತ ಕೂಡ ಹೇಳಿ ಆಚರಣೆಯನ್ನು ಕೂಡ ಮಾಡ್ತಾರೆ. ಹಾಗಾಗಿ ರಥಸಪ್ತಮಿಯನ್ನು ನಾವು ಸೂರ್ಯದೇವನಿಗೆ ಸಮರ್ಪಿತವಾದಂಥ ದಿನ ಅಂತ, ಹಾಗೆ ಸೂರ್ಯದೇವನಿಗೆ ಸಮರ್ಪಿತವಾದಂಥ ಹಬ್ಬ ಅಂತ ಹೇಳಿ ಆಚರಣೆಯನ್ನು ಮಾಡ್ತೀವಿ. ಇದಷ್ಟೇ ಅಲ್ಲದೆ ಈ ಒಂದು ರಥಸಪ್ತಮಿಯ ಪೌರಾಣಿಕ ಹಿನ್ನೆಲೆಯನ್ನು ನೋಡಿದಾಗ ದ್ವಾಪರಯುಗದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಧರ್ಮರಾಜನಿಗೆ ರಥಸಪ್ತಮಿಯ ಬಗ್ಗೆ ಹೇಳಿದಂಥ ಒಂದು ಕತೆ ಇದೆ ಅಂತಲೇ ಹೇಳ್ಬೋದು. ಯಶೋವರ್ಮನೆಂಬ ರಾಜನಿಗೆ ಹುಟ್ಟಿದ ಮನನಿಗೆ ಹುಟ್ಟಿನಿಂದಲೇ ಅವನು ರೋಗಿಷ್ಠನಾಗಿರ್ತಾನೆ. ಈ ಬಗ್ಗೆ ಅವನು ಜ್ಯೋತಿಷಿಗಳಿಂದ ಮಾಹಿತಿಯನ್ನು ಪಡೆದು ಅವನ ಸಂಚಿತ ಕರ್ಮದಿಂದ ಈ ರೋಗ, ಈ ಕಾಯಿಲೆ ಬಂದಿದೆ ಅಂತ ಹೇಳ್ತಾರೆ. ಹಾಗಾಗಿ rathasapthami ವ್ರತವನ್ನು ಆಚರಣೆಯನ್ನು ಮಾಡೋಕ್ಕೆ ಅವನಿಗೆ ಸಲಹೆಯನ್ನು ನೀಡ್ತಾರೆ. ಜ್ಯೋತಿಷಿಗಳಿಂದ ಪಡೆದಂಥ ಸಲಹೆ ಮೇರೆಗೆ ಅವನು ಸೂರ್ಯನ ಆರಾಧನೆಯನ್ನು ಮಾಡಿದ್ರಿಂದ ರಾಜನ ಪುತ್ರನು ಆರೋಗ್ಯವಂತ ಹಾಗೆ ಬಲಶಾಲಿ ಆಗ್ತಾನೆ ಅಂತ ಹೇಳಲಾಗುತ್ತೆ. ಅದಷ್ಟೇ ಅಲ್ಲದೆ ಪಾಂಡವರು ವನವಾಸದ ಅವಧಿಯಲ್ಲಿ ಶ್ರೀಕೃಷ್ಣನ ಆದೇಶದಂತೆ ಸೂರ್ಯದೇವನ ಆರಾಧನೆಯನ್ನು ಮಾಡಿ ಆತನಿಂದ ಅಕ್ಷಯ ಪಾತ್ರೆಯನ್ನು ಪಡೆದಿದ್ದರು ಅಂತ ಹೇಳಲಾಗುತ್ತೆ. ಅದಲ್ಲದೆ ರಾವಣನನ್ನು ಗೆಲ್ಲಬೇಕಾದ್ರೆ ಶ್ರೀರಾಮನು ಕೂಡ ಅಗಸ್ತ್ಯರ ಉಪದೇಶದಂತೆ ಆದಿತ್ಯ ಹೃದಯದ ಮೂಲಕ ಸೂರ್ಯದೇವನ ಆರಾಧನೆಯನ್ನು ಮಾಡಿದ್ರು ಅಂತ ಹೇಳಲಾಗುತ್ತೆ. ಹಾಗೆ ಶ್ರೀರಾಮದೇವರು ಸೂರ್ಯವಂಶದವರಾದರೆ ಕರ್ಣ, ಸುಗ್ರೀವ, ನವಗ್ರಹಗಳಲ್ಲಿ ಶನಿ ಹಾಗೂ ಯಮದೇವರು ಸೂರ್ಯದೇವನ ಪುತ್ರರಾಗಿದ್ದಾರೆ. ಹಾಗಾಗಿ ನಮ್ಮ ಹಿಂದೂ ಧರ್ಮದಲ್ಲಿ ಕಣ್ಣಿಗೆ ಕಾಣುವ ದೇವರೆಂದು ಸೂರ್ಯನನ್ನು ಪೂಜೆ ಮಾಡಲಾಗುತ್ತೆ. ಸೂರ್ಯನ ಕೃಪೆಯನ್ನು ಪಡೆಯೋಕೆ ಪ್ರತಿದಿನ ಸೂರ್ಯದೇವನಿಗೆ ಅರ್ಘ್ಯವನ್ನು ಕೂಡ ಅರ್ಪಿಸಲಾಗುತ್ತೆ. ಹಾಗಾಗಿ ಬಹಳ ವಿಶೇಷವಾಗಿ ನಾವು ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿಯಂದು rathasapthami ಆಚರಣೆಯನ್ನು ಸೂರ್ಯದೇವರಿಗೆ ಅರ್ಪಣೆಯನ್ನು ಮಾಡಿದ್ರೆ ಸೂರ್ಯದೇವರ ಸಂಪೂರ್ಣ ಆಶೀರ್ವಾದವನ್ನು ನಾವು ಪಡಿಬಹುದು ಎನ್ನುವ ಒಂದು ನಂಬಿಕೆ ಕೂಡ ಇದೆ. ಹಾಗಾಗಿ ಯಾವುದೇ ಆಚರಣೆಯನ್ನು ಮಾಡೋಕ್ಕೂ ಮುಂಚೆ ನಂಬಿಕೆ ಇಟ್ಟು ಆಚರಣೆಯನ್ನು ಮಾಡಿ. ಇನ್ನು rathasapthami ಆಚರಣೆಯನ್ನು ನಾವು 2025ರಲ್ಲಿ ಯಾವತ್ತು ಆಚರಣೆಯನ್ನು ಮಾಡಬೇಕು ಅಂದರೆ, ಬಹಳಷ್ಟು ಜನರಿಗೆ ಗೊಂದಲ ಇದೆ. ಅಂದರೆ 4ನೇ ತಾರೀಕು ಆಚರಣೆಯನ್ನು ಮಾಡಬೇಕಾ ಅಥವಾ 5ನೇ ತಾರೀಕು ಆಚರಣೆಯನ್ನು ಮಾಡಬೇಕಾ ಅಂತ. ಸಪ್ತಮಿ ತಿಥಿ ಪ್ರಾರಂಭ ಆಗೋದು ಫೆಬ್ರವರಿ 4ನೇ ತಾರೀಕು ಬೆಳಗಿನ ಜಾವ 4:37 ಪ್ರಾರಂಭ ಆಗುತ್ತೆ. ಹಾಗೆ ಫೆಬ್ರವರಿ 5ನೇ ತಾರೀಕು ಮಧ್ಯರಾತ್ರಿ 2:30 ಒಂದು ಸಪ್ತಮಿ ತಿಥಿ ಮುಕ್ತಾಯ ಆಗೋಗುತ್ತೆ.
ನೋಡಿ, ನಾನಿಲ್ಲಿ ನಿಮಗೆ ಈಗಾಗಲೇ ಶ್ರೀ ಪಂಚಮಿ ಅಂದರೆ ವಸಂತ ಪಂಚಮಿ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಹಾಗೆ ಸೂರ್ಯ ಜಯಂತಿಯನ್ನು ನಾವು ಮಂಗಳವಾರ 4ನೇ ತಾರೀಕು ಆಚರಣೆಯನ್ನು ಮಾಡಬಹುದು. ಹಾಗೆ ಸೂರ್ಯನ ಜಯಂತಿಯಂದು ಸೂರ್ಯ ಹುಟ್ಟಿದ ನಂತರ ರಥಯಾತ್ರೆಯನ್ನು ಪ್ರಾರಂಭವನ್ನು ಮಾಡಿದ್ರು ಅಂತ ಹೇಳ್ತಾರೆ. ಹಾಗಾಗಿ ನಾವು ಅರುಣೋದಯದ ಅಂದರೆ ಉದಯದ ಕಾಲದಲ್ಲಿ ಸೂರ್ಯನ ರಶ್ಮಿ ಏನು ಬೀಳ್ತಿದೆ ಆ ಒಂದು ಸಮಯದಲ್ಲಿ ನಾವು ಎಕ್ಕದ ಎಲೆಯನ್ನು ಇಟ್ಕೊಂಡು ಸ್ನಾನವನ್ನು ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನಾವು ರಥಸಪ್ತಮಿಯಿಂದ 4ನೇ ತಾರೀಕು ಕೂಡ ಆಚರಣೆಯನ್ನು ಮಾಡೋರು ಮಾಡ್ತಾರೆ. ಇನ್ನು 5ನೇ ತಾರೀಕು ಕೂಡ ಪಂಚಾಂಗದ ಪ್ರಕಾರ ತಿಳಿಸಿದ್ದಾರೆ. ಹಾಗಾಗಿ ನಾವು 5ನೇ ತಾರೀಕು ಆಚರಣೆಯನ್ನು ಮಾಡ್ಕೊಳ್ಬಹುದು. ಬೆಳಗ್ಗೆ ಬೇಗ ಅಂದರೆ ಅರುಣೋದಯದ ಕಾಲದಲ್ಲಿ ನಾವು ಸ್ನಾನವನ್ನು ಮಾಡಿದ್ರು ಕೂಡ ಬಹಳ ಶ್ರೇಷ್ಠ. ಹಾಗಾಗಿ ನೀವು ಬೇಕಿದ್ರೆ 4ನೇ ತಾರೀಕು ಕೂಡ ಆಚರಣೆಯನ್ನು ಮಾಡ್ಬೋದು ಅಥವಾ 5ನೇ ತಾರೀಕು ಕೂಡ ಆಚರಣೆಯನ್ನು ಮಾಡ್ಕೊಳ್ಬಹುದು. ಇನ್ನು ರಥಸಪ್ತಮಿಯಂದು ಆಚರಣೆ ಮಾಡುವಂತಹ ಎಕ್ಕದ ಎಲೆಯ ಸ್ನಾನಕ್ಕೆ ಬಹಳನೇ ವಿಶೇಷತೆ ಇದೆ ಅಂತಲೇ ಹೇಳ್ಬೋದು. ಸೂರ್ಯನ ಕಿರಣಗಳಲ್ಲಿನ ಸತ್ವಗಳನ್ನು ಹೀರ್ಕೊಂಡಿರುವಂತಹ ಅರ್ಕದ ಎಲೆ ಅಂದರೆ ಎಕ್ಕದ ಎಲೆಗಳನ್ನು ತಲೆ ಮೇಲೆ ಹಾಗೆ ಭುಜದ ಮೇಲೆ ಮತ್ತು ತೊಡೆಯ ಮೇಲೆ ಪಾದಗಳ ಮೇಲೆ ಇಟ್ಕೊಂಡು ನಾವು ರಥಸಪ್ತಮಿಯಂದು ಸ್ನಾನವನ್ನು ಮಾಡಬೇಕು. ಎಕ್ಕದ ಎಲೆಗಳಲ್ಲಿ ಚರ್ಮಕ್ಕೆ ಸಂಬಂಧಿಸಿದಂಥ ಸಮಸ್ಯೆಗಳನ್ನು ಹಾಗೆ ರೋಗಗಳನ್ನು ನಿವಾರಿಸುವಂಥ ಸಾಮರ್ಥ್ಯ ಇದೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಆಯುರ್ವೇದದಲ್ಲಿ ಎಕ್ಕದ ಎಲೆಯನ್ನು ಬಹಳಷ್ಟು ಉಪಯೋಗವನ್ನು ಮಾಡ್ತಾರೆ. ಇನ್ನು ನನ್ನ ಧನ್ವಂತರಿ ಹೆಲ್ತ್ ಟಿಪ್ಸ್ ಕನ್ನಡ ಚಾನೆಲ್ನಲ್ಲಿ ನಾನು ಎಕ್ಕದ ಎಲೆಯ ಒಂದು ಉಪಯೋಗವನ್ನು ಮಾಡಿಕೊಂಡು ಯಾವ ರೀತಿಯ ಆಯುರ್ವೇದದ ಚಿಕಿತ್ಸೆಯನ್ನು ಮನೆಯಲ್ಲಿ ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಖಂಡಿತವಾಗ್ಲೂ ನನ್ನ ನಾಳಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ನೀವು ಆ ವಿಡಿಯೋನೂ ಕೂಡ ನೋಡ್ಬೋದು. ಇಷ್ಟೆಲ್ಲ ಔಷಧೀಯ ಅಂಶಗಳಿಂದ ಕೂಡಿರುವಂತಹ ಎಕ್ಕದ ಎಲೆಯನ್ನು ನಾವು ಈ ರಥಸಪ್ತಮಿಯಂದು ನಾವು ಸ್ನಾನಕ್ಕೆ ಉಪಯೋಗವನ್ನು ಮಾಡಿ ಸ್ನಾನವನ್ನು ಮಾಡಬೇಕಾಗಿ ಬರುತ್ತೆ. ಇನ್ನು ಯಾವ ಸಮಯದಲ್ಲಿ ನಾವು ಸ್ನಾನವನ್ನು ಮಾಡಬೇಕು ಅಂತ ನೋಡಿದಾಗ ಬೆಳಗ್ಗೆ 5 ಗಂಟೆ 6 ನಿಮಿಷದಿಂದ 6 ಗಂಟೆ 45 ನಿಮಿಷದವರೆಗೂ ಕೂಡ ರಥಸಪ್ತಮಿಯ ಒಂದು ಎಕ್ಕದ ಎಲೆಯ ಸ್ನಾನಕ್ಕೆ ಬಹಳ ಒಂದು ವಿಶೇಷವಾದಂಥ ಸಮಯ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ಸಮಯದಲ್ಲಿ ನೀವು ಎಕ್ಕದ ಎಲೆಯನ್ನು ನೀವು ತಲೆ ಮೇಲೆ ಒಂದು ಅಂದರೆ ನೆತ್ತಿಯ ಮೇಲೆ ಒಂದು, ಹಾಗೆ ಭುಜದ ಮೇಲೆ 2, ಹಾಗೆ ಮಂಡಿಗಳ ಮೇಲೆ 2, ಜೊತೆಗೆ ನಮ್ಮ ಪಾದದ ಮೇಲೆ 2, ಒಟ್ಟು 7 ಎಕ್ಕದ ಎಲೆಯನ್ನು ನಾವು ಇಟ್ಕೊಂಡು ಅವತ್ತು ಸ್ನಾನವನ್ನು ಮಾಡಬೇಕಾಗತ್ತೆ. ಇನ್ನು ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ನಾವು ಸ್ನಾನವನ್ನು ಮಾಡಬೇಕಾಗುತ್ತೆ. ಹಾಗೆ ಎಕ್ಕದ ಎಲೆಯ ಜೊತೆಗೆ ಸ್ವಲ್ಪ ಅಕ್ಷತೆಯನ್ನು ಕೂಡ ಇಟ್ಟು ನಂತರ ನಾವು ಅದನ್ನು ಇಟ್ಕೊಂಡು ಸ್ನಾನವನ್ನು ಮಾಡಬೇಕಾಗುತ್ತೆ. ಇನ್ನು rathasapthami ದಿನ ಸ್ನಾನದ ಒಂದು ಮಂತ್ರ ಇದೆ. ಈ ಮಂತ್ರವನ್ನು ಸ್ನಾನವನ್ನು ಮಾಡಬೇಕಾದ್ರೆ ಹೇಳಬೇಕಾಗುತ್ತೆ. ಸಪ್ತ ಸಪ್ತ ಮಹಾಸಪ್ತ ಸಪ್ತದ್ವೀಪ ವಸುಂಧರ ಸಪ್ತಾರ್ಕ ಪರ್ಣಮಾದಾಯ ಸಪ್ತಮ್ಯಾಂ ಸ್ನಾನಮಾಚರೇತ್. rathasapthami ದಿನ ಈ ರೀತಿಯಲ್ಲಿ ನಾವು ಸ್ನಾನವನ್ನು ಮಾಡೋದ್ರಿಂದ 7 ವಿಧವಾದ ಪಾಪಗಳೆಲ್ಲವೂ ಕೂಡ ಕಳೆಯುತ್ತೆ ಅಂತ ಹೇಳಲಾಗುತ್ತೆ. ಒಂದು ಈ ಜನ್ಮದಲ್ಲಿ ಮಾಡಿದಂಥ ಪಾಪಗಳು, ಹಾಗೆ ಎರಡನೇದಾಗಿ ಹಿಂದಿನ 6 ಜನ್ಮಗಳ ಪಾಪಗಳು, ಜೊತೆಗೆ ಮೂರನೇದಾಗಿ ಒಂದು ಶರೀರದ ಮೂಲಕ ಮಾಡುವಂಥ ಪಾಪಗಳಾಗಿರ್ಬೋದು, ಮಾಡಿದಂಥ ಪಾಪಗಳು, ಜೊತೆಗೆ ನಾಲ್ಕನೇದು ಅಂದರೆ ಮಾತಿನ ಮೂಲಕ ಮಾಡಿದಂಥ ಪಾಪಗಳು, ಜೊತೆಗೆ 5 ಮನಸ್ಸಿನ ಮೂಲಕ ಮಾಡಿದಂಥ ಪಾಪಗಳು, 6 ತಿಳಿದು ಮಾಡಿದಂಥ ಪಾಪಗಳು, ಜೊತೆಗೆ ಏಳನೇದಾಗಿ ತಿಳಿಯದೇ ಮಾಡಿದಂಥ ಪಾಪಗಳು. ಈ ಪಾಪಗಳಲ್ಲಿ 7 ವಿಧವಾದಂಥ ಎಲ್ಲ ಪಾಪಗಳು ಕೂಡ ನಾಶವಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು rathasapthami ತಪ್ಪದೆ ಎಲ್ಲರೂ ಕೂಡ ಗೊತ್ತು ಗೊತ್ತಿಲ್ಲದೆ ಆಗಿರುವಂಥ ಎಲ್ಲ ಪಾಪಗಳ ಶಮನಕ್ಕಾಗಿ, ಹಾಗೆ ದೀರ್ಘಾಯುರಾರೋಗ್ಯ ಹಾಗೆ ರೋಗಬಾಧೆಯ ಮುಕ್ತಿಗಾಗಿ ತಪ್ಪದೆ ಎಲ್ಲರೂ ಕೂಡ ಈ ಒಂದು ಎಕ್ಕದ ಎಲೆಯ ಸ್ನಾನವನ್ನು ಮಾಡಲೇಬೇಕು. ಇನ್ನು ಪೂಜಾ ವಿಧಾನ ಹೇಗೆ, ಸರಳವಾಗಿ ಮನೆಯಲ್ಲಿ ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಳೋದು ಅಂತ ನೋಡಿದಾಗ, ಮನೆಯಲ್ಲಿ ಮೊದಲು ಕುಲದೇವರ ಪೂಜೆಯನ್ನು ಮಾಡಿ, ನಂತರ ಗಣಪತಿಯ ಪೂಜೆಯನ್ನು ಮಾಡಿಕೊಂಡು, ನಂತರ ನೀವು ದೇವರ ಮನೆ ಕಟ್ಟೆ ಮೇಲೆ ಜಾಗ ಇದ್ದರೆ ಅಲ್ಲಿ ಸೂರ್ಯ ಭಗವಂತನ ಒಂದು ಚಿತ್ರವನ್ನು ಬರೆದುಕೊಳ್ಬೇಕಾಗತ್ತೆ. ನಿಮಗೆ ಅಷ್ಟು ಸ್ಥಳ ಇಲ್ಲ ಅಂತಂದರೆ ಬೇಕಿದ್ರೆ ನೀವು ಒಂದು ಮಣೆಯ ಮೇಲೆ ನೀವು ಈ ರಂಗೋಲಿಯಲ್ಲಿ ಈ ಸೂರ್ಯ ಭಗವಂತನನ್ನು ಬರೆದು ನಂತರ ಬೇಕಿದ್ರೆ ನೀವು ಹೊರಗಡೆ ಕೂಡ ಇಟ್ಟು, ಅಂದರೆ ತುಳಸಿ ಮುಂದೆ ಕೂಡ ಇಟ್ಟು ಪೂಜೆಯನ್ನು ಮಾಡ್ಕೊಳ್ಬೋದು. ಇನ್ನು ಯಾವ ವಿಧವಾಗಿ ನಾವು ಸೂರ್ಯದೇವರ ಚಿತ್ರವನ್ನು ಬರಿಬೇಕು ಅಂದರೆ, ಸೂರ್ಯದೇವನು ಒಂದು ಚಕ್ರವನ್ನು ಹೊಂದಿರುವಂಥ, ಅಂದರೆ ಒಂದು ಚಕ್ರವನ್ನು, ರಥದ ಚಕ್ರವನ್ನು ಒಂದು ಬರೆದು 12 ಕಡ್ಡಿಗಳನ್ನು, ಇದು ಒಂದು ಚಕ್ರ ಒಂದು ವರ್ಷವನ್ನು ಸೂಚಿಸುತ್ತೆ, ಹಾಗೆ 12 ಕಡ್ಡಿಗಳು ಕೂಡ 12 ತಿಂಗಳುಗಳನ್ನು ಸೂಚಿಸುತ್ತದೆ. ಹಾಗಾಗಿ ಒಂದು ಚಕ್ರದ ರಥವನ್ನು ನಾವು ಬರಿಬೇಕಾಗುತ್ತೆ. ಈಗ ನೀವು ಕೇಳ್ಬೋದು, ಈ ರಂಗೋಲಿಯನ್ನು ನಾವು ಯಾವತ್ತು ಬರಿಬೋದು ಅಂತ. ನೀವು 4ನೇ ತಾರೀಕು ರಂಗೋಲಿಯನ್ನು ಬರೆದು ಪೂಜೆಯನ್ನು ಮಾಡಿ, 5ನೇ ತಾರೀಕು ಕೂಡ ರಂಗೋಲಿಯನ್ನು ತೆಗೆಯೋಕ್ಕೆ ಹೋಗಬೇಡಿ. 5ನೇ ತಾರೀಕು ಕೂಡ ರಂಗೋಲಿಯನ್ನು ಅದೇ ರಂಗೋಲಿ ಇರಲಿ. ಯಾಕಂದರೆ ಸೂರ್ಯ ಜಯಂತಿ ಆಚರಣೆಯನ್ನು 4ನೇ ತಾರೀಕು ಮಾಡಿ, rathasapthami ಆಚರಣೆಯನ್ನು 5ನೇ ತಾರೀಕು ಮಾಡಬೇಕಾಗುತ್ತೆ. ಇದರ ಜೊತೆಗೆ 7 ಸಪ್ತ ಕುದುರೆ ಅಂತ ಹೇಳ್ತೀವಲ್ಲ, 7 ಕುದುರೆಗಳಿಂದ ಅರುಣನ ಸಾರಥ್ಯದಲ್ಲಿ ಆಗ್ನೇಯ ದಿಕ್ಕಿನಿಂದ ಈಶಾನ್ಯದ ಕಡೆಗೆ ರಥಾರೂಢನಾಗಿರ್ತಾನೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನಾವು ಮನೆಯಲ್ಲಿ ಒಂದು ಈಗಾಗಲೇ ತಿಳಿಸಿರೋ ರೀತಿಯಲ್ಲಿ ರಂಗೋಲಿಯನ್ನು ಬರಿಬೇಕಾಗುತ್ತೆ. ಇನ್ನು ಬಹಳಷ್ಟು ಜನರಿಗೆ ಅಶ್ವಗಳೇನು ಬರೆಯೋಕ್ಕೆ ಆಗಲಿಲ್ಲ ಅಂದ್ರೂ ಕೂಡ ನಾನೀಗ ತೋರಿಸ್ತಿದ್ದೀನಲ್ಲ, ಈ ರೀತಿಯಲ್ಲಿ ಸರಳವಾಗಿ ಆದರೂ ನೀವು ಸೂರ್ಯದೇವರನ್ನ ಬರೆದು ಮನೆಯಲ್ಲೂ ಕೂಡ ಪೂಜೆಯನ್ನು ಮಾಡ್ಕೊಳ್ಬೋದು. ಎರಡೂ ವಿಧವಾಗಿ ತೋರಿಸಿದ್ದೀನಿ, ಬಹಳ ಸರಳವಾಗಿದೆ. ಯಾಕಂದರೆ ಕೆಲವ್ರಿಗೆ ಅಶ್ವಗಳು ಎಲ್ಲವನ್ನು ಕೂಡ ಬರೀರಿ ಅಂತ ಹೇಳಿದ್ರೆ ಅವ್ರಿಗೆ ಬರೆಯೋಕ್ಕೆ ಆಗಲ್ಲ. ಹಾಗಾಗಿ ಸರಳವಾಗಿ ರಂಗೋಲಿಯಲ್ಲಿ ಈ ರೀತಿ ನೀವು ಚಿತ್ರವನ್ನು ಬರೆದು ಇದಕ್ಕೆ ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಅಕ್ಷತೆ ಎಲ್ಲವನ್ನು ಕೂಡ ಇರಿಸಿ, ಹಾಗೆ ತಪ್ಪದೆ ಸಾಧ್ಯ ಆದರೆ ಒಂದು ದಾಸವಾಳದ ಹೂವನ್ನು ಇಡಿ. ಯಾಕಂದರೆ ದಾಸವಾಳ ಬಹಳನೇ ಒಂದು ಪ್ರಿಯ ಅಂತಲೇ ಹೇಳ್ಬೋದು ಸೂರ್ಯದೇವರಿಗೆ. ಹಾಗಾಗಿ ಕೇಸರಿ ಬಣ್ಣದ್ದು ಅಥವಾ ಒಂದು ದಾಸವಾಳದ ಹೂವನ್ನು ಇಟ್ಟು ನೀವು ಧೂಪ ದೀಪವನ್ನು ಮಾಡಿ, ತಪ್ಪದೇ ಸಾಧ್ಯ ಆದಷ್ಟು ಗೋಧಿಯ ಪಾಯಸವನ್ನು ನೈವೇದ್ಯವನ್ನು ಮಾಡಿ. ಯಾಕಂದರೆ ಗೋಧಿ ಅನ್ನೋದು ಒಂದು ಸೂರ್ಯನಿಗೆ ಸಂಬಂಧಪಟ್ಟಂತೆ ಇರುವಂಥ ಒಂದು ಧಾನ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ಗೋಧಿ ನುಚ್ಚಿನ ಪಾಯಸವನ್ನು ಕೂಡ ಮಾಡ್ಕೊಳ್ಬೋದು. ಅಥವಾ ಅದಾಗಲಿಲ್ಲ ಅಂದ್ರೂ ಕೂಡ ನೀವು ರವೆ ಪಾಯಸ, ಯಾಕಂದರೆ ರವೆ ಗೋಧಿಯಿಂದಲೇ ಮಾಡೋದಲ್ವ, ಹಾಗಾಗಿ ರವೆ ಪಾಯಸವನ್ನು ಕೂಡ ಮಾಡಬಹುದು. ಅಥವಾ ಸಿಹಿ ಪೊಂಗಲಾದರೂ ಕೂಡ ನೀವು ಮಾಡ್ಬೋದು, ಅಥವಾ ಹಾಲನ್ನು ಹಾಕಿ ಪಾಯಸವನ್ನು ಕೂಡ ಮಾಡಬಹುದು. ನಂತರ ನೀವು ಸೂರ್ಯದೇವರಿಗೆ ಈ ಒಂದು ನೈವೇದ್ಯದ ಸಮರ್ಪಣೆಯನ್ನು ಮಾಡಿದ ನಂತರ ಹಾಗೆ ತಪ್ಪದೇ ಅವತ್ತಿನ ದಿನ ಸೂರ್ಯದೇವರಿಗೆ ಅರ್ಘ್ಯವನ್ನು ಕೂಡ ಕೊಡೋದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಮೊದಲು ಅರ್ಘ್ಯವನ್ನು ಕೊಟ್ಟು ಬಂದು ನಂತರನೂ ಕೂಡ ನೀವು ಮನೆಯಲ್ಲಿ ಪೂಜೆಯನ್ನು ಮಾಡ್ಕೊಳ್ಬಹುದು, ಅಥವಾ ಪೂಜೆ ಮಾಡಿದ ನಂತರನೂ ಕೂಡ ಹೋಗಿ ನೀವು ಅರ್ಘ್ಯವನ್ನು ಕೂಡ ಕೊಡ್ಬೋದು. ನಾನು ಈಗಾಗಲೇ ಯಾವ ರೀತಿ ಸೂರ್ಯದೇವರಿಗೆ ಅರ್ಘ್ಯವನ್ನು ಕೊಡೋದು ಅಂತ ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಆದರೂ ಕೂಡ ಯಾರೂ ಆ ಮಾಹಿತಿಗಳನ್ನು ನೋಡಿಲ್ಲ, ಹಾಗಾಗಿ ಮತ್ತೊಮ್ಮೆ ತಿಳಿಸ್ಕೊಡ್ತಿದ್ದೀನಿ. ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಡಬೇಕಾದ್ರೆ ತಾಮ್ರದ ಪಾತ್ರೆ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಒಂದು ತಾಮ್ರದ ಪಾತ್ರೆಯಲ್ಲಿ ನೀರನ್ನು ಮಡಿಯಾಗಿ ಒಂದು ನೀರನ್ನು ತುಂಬಿಟ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಕುಂಕುಮ ಹಾಗೆ ನೀವು ಒಂದು ಅಕ್ಷತೆಯನ್ನು ಕೂಡ ಹಾಕ್ಕೊಳ್ಬೇಕಾಗತ್ತೆ. ನಂತರ ಅದಕ್ಕೆ ದಾಸವಾಳ ಹೂವಾಗಿರಲಿ ಅಥವಾ ಗಣಗಲೆ ಹೂವನ್ನು ಕೂಡ ಇಟ್ಕೊಳ್ಬೋದು, ಅಥವಾ ಸಿಗಲಿಲ್ಲ ಅಂದರೆ ಸೇವಂತಿಗೆ ಹೂವು ಅಂದರೆ ಹಳದಿ ಬಣ್ಣದ ಹೂವನ್ನು ಕೂಡ ನೀವು ಇಟ್ಕೊಂಡು ನಂತರ ಮೇಲೋಗಿ ನಿಮ್ಮ ಟೆರೆಸ್ ಮೇಲೆ ನಿಂತ್ಕೊಂಡು ಹಾಗೆ ಕೆಳಗೆ ನೀವು ಅರ್ಘ್ಯವನ್ನು ಸೂರ್ಯನ ನೋಡ್ತಾ ಅರ್ಘ್ಯವನ್ನು ಕೊಡಬೇಕಾಗತ್ತೆ. ಹಾಗೆ ಸೂರ್ಯನನ್ನು ನೋಡ್ತಾ ಅರ್ಘ್ಯವನ್ನು ಕೊಡಬೇಕಾದ್ರೆ ಆ ಅರ್ಘ್ಯವನ್ನು ಕೊಡ್ತಾ ಬೀಳುವಂಥ ನೀರೇನಿದೆ ಅದನ್ನು ತುಡಿಬಾರ್ದು. ಹಾಗಾಗಿ ನೀವು ಆ ಬಿಡುವಂಥ ನೀರೇನಿದೆ ಅದು ಪಾಟಲ್ಲಿ ಬಿದ್ದರೆ ಬಹಳ ಒಳ್ಳೆಯದು. ಅಥವಾ ಪಾಟೇನು ಇಟ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಒಂದು ಪಾತ್ರೆಯನ್ನಾಗಲಿ ನೀವು ಇಟ್ಕೊಂಡು ನೀವು ನಂತರ ಅಲ್ಲಿ ಅರ್ಘ್ಯವನ್ನು ಬಿಡಬೇಕಾಗತ್ತೆ. ಈ ರೀತಿಯಲ್ಲಿ ನೀವು ಸೂರ್ಯದೇವರಿಗೆ ಅವತ್ತು ಅರ್ಘ್ಯವನ್ನು ಕೊಡಬೇಕು. ಹಾಗೆ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕಾದ್ರೆ 12 ನಾಮಗಳನ್ನು ಹೇಳಿ ಅರ್ಘ್ಯವನ್ನು ಕೊಡಬೇಕು ಅಂತ ಹೇಳಲಾಗುತ್ತೆ. ಅರ್ಘ್ಯವನ್ನು ಕೊಡೋಕ್ಕೂ ಮುಂಚೆ ನೀವು ಮನಸ್ಸಿನಲ್ಲಿ ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಅಂದರೆ ನಮ್ಮ ಆರೋಗ್ಯ ವೃದ್ಧಿಗಾಗಿ ಅಥವಾ ನಿಮ್ಮ ಒಂದು ಕೋರಿಕೆ ಏನಿದೆ ಅದೆಲ್ಲವನ್ನು ಕೂಡ ಕೇಳಿಕೊಂಡು ಸೂರ್ಯದೇವನಿಗೆ ಮಿತ್ರಾಯ ನಮಃ ಇದಮರ್ಘ್ಯಂ ದತ್ತಂ ನಮಃ, ರವಯೇ ನಮಃ ಇದಮರ್ಘ್ಯಂ ದತ್ತಂ ನಮಃ ಈ ರೀತಿಯಲ್ಲಿ ಅರ್ಘ್ಯವನ್ನು ಕೊಡಬೇಕಾಗುತ್ತೆ. ಅಥವಾ ಆ ರೀತಿಯಲ್ಲಿ ಆಗೋಕ್ಕೆ ಹೇಳೋಕ್ಕೆ ಬರಲಿಲ್ಲ ಅಂದರೆ ಮಿತ್ರಾಯ ನಮಃ, ರವಯೇ ನಮಃ, ಸೂರ್ಯಾಯ ನಮಃ, ಭಾನವೇ ನಮಃ, ಖಗಾಯ ನಮಃ, ಪೂಷ್ಣೇ ನಮಃ, ಹಿರಣ್ಯಗರ್ಭಾಯ ನಮಃ, ಮರೀಚಯೇ ನಮಃ, ಆದಿತ್ಯಾಯ ನಮಃ, ಸವಿತ್ರೇ ನಮಃ, ಅರ್ಕಾಯ ನಮಃ, ಭಾಸ್ಕರಾಯ ನಮಃ, ಇದಮರ್ಘ್ಯಂ ದತ್ತಂ ನಮಃ ಅಂತ ಹೇಳಿ ಅರ್ಘ್ಯವನ್ನು ಕೊಡೋದು. ಇದು ಒಂದು ಸರಿಯಾದ ವಿಧಾನ ಅಂತ ಹೇಳುವುದು. ಅಥವಾ ಈ ರೀತಿಯಲ್ಲಿ ನಮಗೆ ಈ 12 ನಾಮಗಳನ್ನು ಹೇಳೋಕ್ಕೆ ಬರ್ತಾ ಇಲ್ಲ ಅಂತನ್ನೋರು ಓಂ ಆದಿತ್ಯಾಯ ನಮಃ ಇದಮರ್ಘ್ಯಂ ದತ್ತಂ ನಮಃ ಅಥವಾ ಓಂ ಆದಿತ್ಯಾಯ ನಮಃ ಇದಮರ್ಘ್ಯಂ ಸಮರ್ಪಯಾಮಿ ಅಂತ ಕೂಡ ಹೇಳ್ತಾ ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಡ್ಬೋದು.
ನಂತರ ನೀವು ನೈವೇದ್ಯವನ್ನು ಮಾಡಬೇಕಾಗುತ್ತೆ. ಕೆಲವರು ಅಂದರೆ ಹೊರಗಡೆನೆ ಒಂದು ಇದ್ದಿಲು ಒಲೆ ಅಥವಾ ಅದನ್ನು ಇಟ್ಟು ಅಲ್ಲಿ ಪೊಂಗಲನ್ನು ಮಾಡಿ ದೇವರಿಗೆ ನೈವೇದ್ಯವನ್ನು ಕೂಡ ಮಾಡ್ತಾರೆ. ಇನ್ನು ಕೆಲವರು ಆಚರಣೆಗಳಿರೋರು ಆ ರೀತಿಯಲ್ಲಿ ಮಾಡ್ಕೊಳ್ತಾರೆ. ನಮಗೆ ಯಾವುದೇ ರೀತಿಯ ಆಚರಣೆಗಳೇನು ಇಲ್ಲ ಅಂತನ್ನೋರು ಸರಳವಾಗಿ ದೇವರ ಮನೆಯಲ್ಲೇ ನೀವು ರಂಗೋಲಿಯನ್ನು ಬರೆದು ಹೊರಗೆ ಹೋಗಿ ಸೂರ್ಯನನ್ನು ನೋಡ್ತಾ ಪೂಜೆಯನ್ನು ಮಾಡಿಕೊಂಡು ಅರ್ಘ್ಯವನ್ನು ಕೊಟ್ಟು ನಂತರ ಮನೆಯೊಳಗೆ ಬಂದು ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ಈ ರೀತಿಯಲ್ಲಿ ಸರಳವಾಗಿ ಪೂಜೆಯನ್ನು ಮಾಡ್ಕೊಳ್ಳಿ. ಹಾಗೆ ರಂಗೋಲಿಯಲ್ಲಿ ಸೂರ್ಯನನ್ನು ಅಂದರೆ ಮನೆ ಮೇಲೆ ಆಗಲಿ ಅಥವಾ ಒಂದು ದೇವರ ಕಟ್ಟೆ ಮೇಲೆ ರಂಗವಲ್ಲಿಯಲ್ಲಿ ಬರ್ತಿರ್ತೀರಲ್ಲ, ಆ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಬೇಕಾದ್ರೆ ಜನನಿ ಸರ್ವಲೋಕಾನಾಂ ಸಪ್ತಮಿ ಸಪ್ತ ಸಪ್ತಿಕೆ ಸಪ್ತವ್ಯಾಹೃತಿಕೆ ದೇವಿ ನಮಸ್ತೆ ಸೂರ್ಯಮಂಡಲೆ. ಈ ಒಂದು ಅಂದರೆ ಮಂಡಲದಲ್ಲಿ ರಂಗೋಲಿಯನ್ನು ಬರೆದಿರ್ತೀರಲ್ಲ, ಆಗ ಈ ಒಂದು ಮಂತ್ರವನ್ನು ನೀವು ಹೇಳ್ಕೊಳ್ಬೇಕಾಗತ್ತೆ. ಇದರ ಜೊತೆಗೆ ಆರೋಗ್ಯ ವೃದ್ಧಿಗಾಗಿ ನೀವು ತಪ್ಪದೇ ಈ ಒಂದು ಮಂತ್ರವನ್ನು ಕೂಡ ಹೇಳ್ಕೊಳ್ಳಿ. ಓಂ ನಮಃ ಸೂರ್ಯಾಯ ಶಾಂತಾಯ ಸರ್ವರೋಗ ನಿವಾರಿಣೆ ಆಯುರ್ ಆರೋಗ್ಯಮೈಶ್ವರ್ಯಂ ದೇಹಿ ದೇವ ಜಗತ್ಪತೆ. ಈ ಒಂದು ಸರಳ ಮಂತ್ರವನ್ನು ಕೂಡ ನೀವು ಹೇಳ್ಕೊಳ್ಬೋದು. ಇದರ ಜೊತೆಗೆ ನೀವೇನಾದರೂ ಮಂತ್ರಗಳನ್ನು ಹೇಳ್ತೀನಿ ಅಂದರೆ ಸೂರ್ಯ ಕವಚ ಅಥವಾ ಸೂರ್ಯ ದ್ವಾದಶ ಸ್ತೋತ್ರವನ್ನು ಕೂಡ ಹೇಳ್ಬೋದು. ಅದನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೀವು ಆ ಒಂದು ಸ್ತೋತ್ರವನ್ನು ಕೂಡ ಹೇಳ್ಕೊಳ್ಬೋದು. ಜೊತೆಗೆ ಆದಿತ್ಯ ಹೃದಯ ಪಾರಾಯಣವನ್ನು ಕೂಡ ಮಾಡ್ಬೋದು, ಅಥವಾ ಸೂರ್ಯ ಕವಚ ಆಗಿರಲಿ, ಸೂರ್ಯನ ಬೇರೆ ಮಂತ್ರಗಳು ಸ್ತೋತ್ರಗಳೆಲ್ಲವನ್ನು ಕೂಡ ನೀವು ಆವತ್ತಿನ ದಿನ ಹೇಳ್ಕೊಳ್ಬೋದು. ಹಾಗೆ ವಿಶೇಷವಾಗಿ ದಾನವನ್ನು ಕೂಡ ಕೊಡಬೇಕಾಗತ್ತೆ. ಒಂದು ಬೂದುಕುಂಬಳಕಾಯಿ ದಾನವನ್ನು ಮಾಡಿದ್ರೆ ಬಹಳ ಒಳ್ಳೆಯದು. ಯಾಕಂದರೆ ಬೂದುಕುಂಬಳಕಾಯಿ ನಮ್ಮ ದೇಹ, ಆರೋಗ್ಯ, ಆತ್ಮವನ್ನು ಸೂಚಿಸುತ್ತೆ. ಹಾಗಾಗಿ ಅವತ್ತಿನ ದಿನ ನಾವು ಆರೋಗ್ಯ ವೃದ್ಧಿಗಾಗಿ ಬೂದುಗುಂಬಳವನ್ನು ದಾನವಾಗಿ ಕೊಡಬೇಕಾಗುತ್ತೆ. ಇದನ್ನು ಯಾವ ರೀತಿ ಕೊಡಬೇಕು, ಸಂಕಲ್ಪ ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ನಿಮ್ಮ ಶಕ್ತಿಯನುಸಾರ ಹಾಗೆ ನಿಮಗೆ ಗೊತ್ತಿರೋ ರೀತಿಯಲ್ಲಿ ಸರಳವಾಗಿ ಈ ರೀತಿ ಪೂಜೆಯನ್ನು ಮಾಡಿ, ತಪ್ಪದೆ ಕರ್ಪೂರದ ಆರತಿಯನ್ನು ಮಾಡಿ, ಸೂರ್ಯದೇವರಿಗೆ ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕಿ ನಿಮ್ಮ ಪೂಜೆ ಸಮರ್ಪಣೆಯನ್ನು ಮಾಡಿ. ಹಾಗೆ ನಿಮ್ಮ ಪೂಜೆಯಲ್ಲಿ ಯಾವುದೇ ತಪ್ಪುಗಳಾಗಿದ್ದರೂ ಕೂಡ ಕ್ಷಮೆ ಮಾಡು ಅಂತ ಹೇಳಿ ಸೂರ್ಯದೇವರಲ್ಲಿ ಪ್ರಾರ್ಥನೆಯನ್ನು ಹಾಗೆ ಕ್ಷಮಾಪಣೆಯನ್ನು ಕೂಡ ಕೇಳಿ. ಈ ರೀತಿಯಾಗಿ ಸರಳವಾಗಿ ನನಗೆ ಗೊತ್ತಿರೋ ರೀತಿಯಲ್ಲಿ rathasapthami ಆಚರಣೆ ಬಗ್ಗೆ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ rathasapthami ಎಂದು ಮಾಡುವಂಥ ದಾನದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ನೆಕ್ಸ್ಟ್ ವಿಡಿಯೋನ ತಪ್ಪದೆ ನೋಡಿ. ಹಾಗಿದ್ರೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.